ಇವತ್ತೇನು ಅಕ್ರಮ ಕಟ್ಟಡಗಳನ್ನ ಸಕ್ರಮಗೊಳಿಸುವಂತಹ ವಿಚಾರ ಈಗಾಗಲೇ ಇದು ಇಡೀ ರಾಜ್ಯ ವ್ಯಾಪ್ತಿಯಲ್ಲಿರುವಂಥದ್ದು, ಗ್ರಾಮೀಣ ಭಾಗ ಆಗಿರ್ಬೋದು, ನಗರ ಪ್ರದೇಶ ಆಗಿರ್ಬೋದು. ಮಾನ್ಯ ಸಚಿವರು ಏನು ಇವತ್ತು ಎ ಖಾತೆ, ಬಿ ಖಾತೆ ಕೊಡುವಂತಹ ವಿಚಾರ ಮಾತಾಡ್ತಾ ಇದ್ದಾರೆ, ಅದರಿಂದ ಮಾಲೀಕತ್ವವನ್ನು ಕೊಡೋಕೆ ಸಾಧ್ಯ ಆಗಲ್ಲ. ಅದರ ಜೊತೆಗೆ ನಕ್ಷೆ ಅನುಮೋದನೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇದು ಕೂಡ ಮಾಡಕ್ ಸಾಧ್ಯ ಆಗಲ್ಲ. ಮೂರನೇದಾಗಿ, ಆ ನಿವಾಸಿಗಳ ಹತ್ರ ದುಪ್ಪಟ್ಟು ತೆರಿಗೆನ ವಸೂಲಿ ಮಾಡುವಂತಹ ವಿಚಾರ ಏನು ಇವರು ಮಣ್ಣೆ ಮಾಡಿಕೊಂಡು ವಸೂಲಾತಿ ಮಾಡ್ತಾ ಇದ್ದಾರೆ, ತೆರಿಗೆ ಕಟ್ಟುವಂಥದ್ದು ಮಾಲೀಕತ್ವಕ್ಕೆ ಸಂಬಂಧಪಟ್ಟದ್ದಲ್ಲ. ಹಾಗಾಗಿ ಈ ಹಿಂದೆ ಕೂಡ ನಾವು 2013ರಿಂದ 18ರವರೆಗೂ ನಮ್ಮ ಸರ್ಕಾರ ಇದ್ದಾಗ ಇದಕ್ಕೆ ಸಕ್ರಮಗೊಳಿಸುವಂಥದ್ದಕ್ಕೆ ಸಾಕಷ್ಟು ಯೋಜನೆಗಳನ್ನ ಮಾಡ್ಕೊಂಡಿದ್ವಿ. ಅದು ಅನುಮೋದನೆ ಆಗದೆ ಇರೋದ್ರಿಂದ ಅದು ಜಾರಿ ಕೊಡ್ಸಕ್ ಆಗಿಲ್ಲ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ಳುವಂಥದ್ದು, ಇವತ್ತು ಅಕ್ರಮ ಬಡಾವಣೆಗಳ ನಿರ್ಮಾಣ ಆಗ್ತಾ ಇರುವಂತದ್ದು ತಡೆಗಟ್ಟಲು ಒಂದು ಕ್ರಮ ತಗೋಬೇಕು. ಎರಡನೇದು, ಈಗಾಗಲೇ ನಿರ್ಮಿಸಿರುವಂತಹ ಮನೆಗಳಿಗೆ ಮೂಲಭೂತ ಸೌಕರ್ಯಗಳು ತಾವು ಹೇಳಿ ತಾವು ಹೇಳದೆ ಇರಿ, ಜನ ನಮ್ಮ ಮೇಲೆ ಒತ್ತಡ ಹಾಕ್ತಾರೆ, ಯಾಕಂದ್ರೆ ಮತ ಹಾಕಿರ್ತಾರೆ, ಅದು ನಾವು ಹೆಂಗಾದ್ರೂ ಮಾಡಿಕೊಡ್ಲೇಬೇಕು. ಮೂರನೇದು, ಅವ್ರಿಗೆ ಮಾಲೀಕತ್ವವನ್ನು ಕೊಡುವಂಥದ್ದಕ್ಕೆ ಏನಾದ್ರೂ ಒಂದು ಸ್ಪಷ್ಟವಾದಂತಹ ನಿಲುವನ್ನ ನಾವು ಸರ್ಕಾರದಿಂದ ಜಾರಿಗೊಳಿಸಬೇಕು.
ಮಾನ್ಯ.